ಅವರಿಬ್ಬರೂ ಒಬ್ಬರನ್ನೊಬ್ಬರು ಅರಿತು ಪ್ರೀತಿಸಿ ಮದುವೆಯಾಗಿದ್ರು. ಅವರ ಸುಂದರ ಸಂಸಾರಕ್ಕೆ ಸಾಕ್ಷಿ ಎಂಬಂತೆ ಆ ಜೋಡಿಗೆ ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳೂ ಇದ್ದರು. ಬದುಕಿಗೇನೂ ತೊಂದರೆ ಇರಲಿಲ್ಲ. ಆದರೆ ಗಂಡ ಹೆಂಡತಿ ನಡುವಿನ ಅಪನಂಬಿಕೆ ಹಾಗೂ ವೈಮನಸ್ಸು ತಾರಕಕ್ಕೇರಿ ಕೋಪದ ಕೈಗೆ ಬುದ್ಧಿ ಕೊಟ್ಟ ಪರಿಣಾಮ ತಾನು ಪ್ರೀತಿಸಿ ಮದುವೆಯಾಗಿದ್ದ ತನ್ನ ಮುದ್ದಿನ ಹೆಂಡತಿಯನ್ನೇ ಆಕೆಯ ಗಂಡ ಬಂದೂಕಿನಿಂದ ಗುಂಡಿಕ್ಕಿ ಕೊಲೆ ಮಾಡಿಬಿಟ್ಟಿದ್ದಾನೆ. ಗಂಡನ ಕೋಪಕ್ಕೆ ಬಲಿಯಾಗಿ ಹೆಂಡತಿ ಮಸಣ ಸೇರಿದರೆ, ಗಂಡ ತಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತವಾಗಿ ತಾನು ಗುಂಡಿಕ್ಕಿ ಹೆಂಡತಿಯನ್ನು ಕೊಂದ ಬಂದೂಕಿನೊಂದಿಗೆ ತೆರಳಿ ಪೊಲೀಸರಿಗೆ ಶರಣಾಗಿ ಜೈಲು ಸೇರಿದ್ದಾನೆ. ಇತ್ತ ಏನೂ ಅರಿಯದ ಆ ಎರಡು ಕಂದಮ್ಮಗಳು ಮಾತ್ರ ಅಪ್ಪ ಅಮ್ಮನನ್ನ ಕಳೆದುಕೊಂಡು ತಬ್ಬಲಿಯಾಗಿ ಬಿಟ್ಟಿದ್ದಾರೆ. ಪ್ರಿಯ ವೀಕ್ಷಕರೇ, ವಿರಾಜಪೇಟೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಬೇಟೋಳಿ ಗ್ರಾಮದ ನಿವಾಸಿಯಾದ ನಾಯಕಂಡ ಸಿ ಬೋಪಣ್ಣ ಮತ್ತು ಆತನ ಪತ್ನಿ ಶಿಲ್ಪಾ ಸೀತಮ್ಮ ನಡುವೆ ಬಹಳ ದಿನಗಳಿಂದ ಕೌಟುಂಬಿಕ ಕಲಹ ನಡೆಯುತ್ತಿತ್ತು ಎನ್ನಲಾಗಿದೆ. ಜುಲೈ 20ರಂದು ಬೆಳಗ್ಗೆ ಸುಮಾರು 9 ಗಂಟೆ ಸಮಯದಲ್ಲಿ ಅದೇನು ನಡೆಯಿತೋ ಗೊತ್ತಿಲ್ಲ. ಬೋಪಣ್ಣ ತನ್ನ ಮನೆಯಲ್ಲಿದ್ದ ಬಂದೂಕಿನಿಂದ ಗುಂಡು ಹಾರಿಸಿ ಪತ್ನಿಯನ್ನ ಕೊಲೆ ಮಾಡಿದ್ದ. ನಂತರ ತಾನು ಕೊಲೆ ಮಾಡಲು ಬಳಸಿದ್ದ ಬಂದೂಕಿನೊಂದಿಗೆ ವಿರಾಜಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಗೆ ತೆರಳಿ ಪೊಲೀಸರಿಗೆ ಶರಣಾಗಿದ್ದ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಘಟನೆ ನಡೆದ ಸ್ಥಳಕ್ಕೆ ತೆರಳಿ ಅಪರಾಧ ಕೃತ್ಯದ ಕುರಿತು ಮಾಹಿತಿ ಹಾಗೂ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿ ದೂರುದಾರರು ನೀಡಿದ ಮಾಹಿತಿ ಅನ್ವಯ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಆರೋಪಿ ನಾಯಕಂಡ ಸಿ ಬೋಪಣ್ಣ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗಿದ್ದು, ಕೃತ್ಯಕ್ಕೆ ಬಳಸಿದ್ದ ಬಂದೂಕನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ವಿರಾಜಪೇಟೆ ಗ್ರಾಮಾಂತರ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ. ಪ್ರಿಯ ವೀಕ್ಷಕರೇ, ಸಂಸಾರ ಅಂದ ಮೇಲೆ ಅಪನಂಬಿಕೆ, ಜಗಳ, ವಾಗ್ವಾದ, ಮನಸ್ತಾಪಗಳು ಇದ್ದದ್ದೇ. ಸಾಧ್ಯವಾದರೆ ಒಂದಿಷ್ಟು ಸರಿಪಡಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು. ಹಾಗೆಯೇ ತಪ್ಪುಗಳು ಕೂಡ ಒಮ್ಮೊಮ್ಮೆ ಗೊತ್ತಿದ್ದು ಗೊತ್ತಿಲ್ಲದೆಯೂ ನಡೆದು ಹೋಗುತ್ತವೆ. ಆದರೆ ಅದು ಪದೇ ಪದೇ ಮರುಕಳಿಸಬಾರದು ಅಷ್ಟೇ. ಮನಸ್ತಾಪಗಳು ಹೆಚ್ಚಾಗಿ ಗಂಡ ಹೆಂಡತಿ ಜೊತೆಯಾಗಿ ಸಂಸಾರ ನಡೆಸಲು ಸಾಧ್ಯವೇ ಇಲ್ಲ ಎನ್ನುವ ಪರಿಸ್ಥಿತಿ ನಿರ್ಮಾಣವಾದಾಗ ವಿಧಿ ಇಲ್ಲದೆ ಇಬ್ಬರೂ ಕೂಡ ಸಂಬಂಧವನ್ನು ಕಡಿದುಕೊಂಡು ದೂರ ಉಳಿಯುವುದು ಒಳಿತು.
ಇದರಿಂದ ಇಬ್ಬರಿಗೂ ಕೂಡ ನೆಮ್ಮದಿ ಇರುತ್ತದೆ. ಮಕ್ಕಳು ಕೂಡ ಎಲ್ಲೋ ಒಂದು ಕಡೆ ಚೆನ್ನಾಗಿ ಇರುತ್ತಾರೆ. ಎಲ್ಲ ಸಮಸ್ಯೆಗಳಿಗೂ ಕೊಲೆಯೊಂದೇ ಪರಿಹಾರವಲ್ಲ. ಆತುರದ ನಿರ್ಧಾರ ತೆಗೆದುಕೊಂಡು ಕೋಪದ ಕೈಗೆ ತಮ್ಮ ಬುದ್ಧಿಯನ್ನು ಕೊಟ್ಟು ಹೆತ್ತ ಮಕ್ಕಳನ್ನು ತಬ್ಬಲಿ ಮಾಡುವ ಮುನ್ನ ಸ್ವಲ್ಪ ಯೋಚಿಸಿ. ಯಾಕಂದರೆ ಮಕ್ಕಳಿಗೆ ಅಮ್ಮ ಅಪ್ಪ ನೀಡುವ ಪ್ರೀತಿಯನ್ನು ಬೇರೆ ಯಾರಿಂದಲೂ ನೀಡಲು ಸಾಧ್ಯವಿಲ್ಲ. Crime report, Kodagu Dhwani digital media.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.